ಎಲ್ಲರಿಗೂ ನಮಸ್ತೆ, welcome back to ಜ್ಞಾನ ಸಂಪತ್ತು. ನಮ್ಮ ಹೆಮ್ಮೆಯ ಕರ್ನಾಟಕದ ರಾಜ್ಯ ಚಿಹ್ನೆಗಳು ಯಾವ್ಯಾವು ಅಂತ ಗೊತ್ತಾ? ಬನ್ನಿ ನೋಡೋಣ, ಟೆಸ್ಟ್ ಮಾಡೋಣ. ಮೊದಲನೆಯ ಪ್ರಶ್ನೆ, ಕರ್ನಾಟಕದ ರಾಜ್ಯ ಪ್ರಾಣಿ ಯಾವುದು? ನಿಮ್ಮ ಆಪ್ಷನ್ಗಳು: ಎ ಸಿಂಹ, ಬಿ ಹುಲಿ, ಸಿ ಜಿಂಕೆ, ಡಿ ಏಷ್ಯನ್ ಆನೆ. ನಿಮ್ಮ ಸರಿಯಾದ ಉತ್ತರ ಏಷ್ಯನ್ ಆನೆ. ಮುಂದಿನ ಪ್ರಶ್ನೆ, ಕರ್ನಾಟಕದ ರಾಜ್ಯ ಪಕ್ಷಿ ಯಾವುದು? ನಿಮ್ಮ ಆಪ್ಷನ್ಗಳು: ಎ ನವಿಲು, ಬಿ ನೀಲಕಂಠ, ಸಿ ಪಾರಿವಾಳ, ಡಿ ಗಿಳಿ. ನಿಮ್ಮ ಸರಿಯಾದ ಉತ್ತರ ನೀಲಕಂಠ. ಮುಂದಿನ ಪ್ರಶ್ನೆ, ಕರ್ನಾಟಕದ ರಾಜ್ಯ ಹೂವು ಯಾವುದು? ನಿಮ್ಮ ಆಪ್ಷನ್ಗಳು: ಎ ಕಮಲ, ಬಿ ಮಲ್ಲಿಗೆ, ಸಿ ಗುಲಾಬಿ, ಡಿ ಪಾರಿಜಾತ. ನಿಮ್ಮ ಸರಿಯಾದ ಉತ್ತರ ಕಮಲ. ಮುಂದಿನ ಪ್ರಶ್ನೆ, ಕರ್ನಾಟಕದ ರಾಜ್ಯ ಮರ ಯಾವುದು? ನಿಮ್ಮ ಆಪ್ಷನ್ಗಳು: ಅರಳಿ ಮರ, ಆಲದ ಮರ, ಗಂಧದ ಮರ, ಬೇವಿನ ಮರ. ನಿಮ್ಮ ಸರಿಯಾದ ಉತ್ತರ ಶ್ರೀಗಂಧದ ಮರ. ಮುಂದಿನ ಪ್ರಶ್ನೆ, ಕರ್ನಾಟಕದ ರಾಜ್ಯ ಕ್ರೀಡೆ ಯಾವುದು? ನಿಮ್ಮ ಆಪ್ಷನ್ಗಳು: A cricket, B kabaddi, C football, D kho kho. ನಿಮ್ಮ ಸರಿಯಾದ ಉತ್ತರ ಕಬಡ್ಡಿ. ಮುಂದಿನ ಪ್ರಶ್ನೆ, ಕರ್ನಾಟಕದ ರಾಜ್ಯ ನದಿ ಯಾವುದು? ನಿಮ್ಮ ಆಪ್ಷನ್ಗಳು: ಎ ಕೃಷ್ಣ, ಬಿ ಗಂಗಾ, ಸಿ ಶರಾವತಿ, ಡಿ ಕಾವೇರಿ. ನಿಮ್ಮ ಸರಿಯಾದ ಉತ್ತರ ಕಾವೇರಿ. ನಿಮ್ಮ ಮುಂದಿನ ಏಳನೆಯ ಪ್ರಶ್ನೆ, ಕರ್ನಾಟಕದ ರಾಜ್ಯ ಚಿಹ್ನೆಯಲ್ಲಿರುವ ಎರಡು ಪ್ರಾಣಿಗಳು ಯಾವುವು? ನಿಮ್ಮ ಆಪ್ಷನ್ಗಳು: ಎ ಸಿಂಹ, ಬಿ ಗಂಡಬೇರುಂಡ, ಸಿ ಸಿಂಹ ಮತ್ತು ಆನೆ, ಸಿಂಹ ಮತ್ತು ಗಂಡಬೇರುಂಡ. ನಿಮ್ಮ ಸರಿಯಾದ ಉತ್ತರ ಸಿಂಹ ಮತ್ತು ಗಂಡಬೇರುಂಡ. ಮುಂದಿನ ಪ್ರಶ್ನೆ, ಕರ್ನಾಟಕದ ರಾಜ್ಯ ಲಾಂಛನ ಯಾವುದು? ನಿಮ್ಮ ಆಪ್ಷನ್ಗಳು: ಎ ಗಂಡಬೇರುಂಡ, ಬಿ ಅಶೋಕ ಸ್ತಂಭ, ಸಿ ಮೂರು ಸಿಂಹಗಳು, ಡಿ ನಾಲ್ಕು ಹುಲಿಗಳು. ನಿಮ್ಮ ಸರಿಯಾದ ಉತ್ತರ ಗಂಡಭೇರುಂಡ. ಮುಂದಿನ ಪ್ರಶ್ನೆ, ಕರ್ನಾಟಕದ ರಾಜ್ಯ ಗೀತೆ ಯಾವುದು? ನಿಮ್ಮ ಆಪ್ಷನ್ಗಳು: ಎ ವಂದೇ ಮಾತರಂ, ಬಿ ಹುಟ್ಟಿದರೆ ಕನ್ನಡ ನಾಡಲ್ಲಿ, ಸಿ ಜಯ ಭಾರತ, ಡಿ ಜನಗಣಮನ.
ನಿಮ್ಮ ಸರಿಯಾದ ಉತ್ತರ ಜಯಭಾರತ. ಮುಂದಿನ ಪ್ರಶ್ನೆ, ಕರ್ನಾಟಕದ ರಾಜ್ಯ ಹಣ್ಣು ಯಾವುದು? ನಿಮ್ಮ ಆಪ್ಷನ್ಗಳು: ಎ ಬಾಳೆಹಣ್ಣು, ಬಿ ಆಪಲ್, ಸಿ ಪಪ್ಪಾಯಿ, ಡಿ ಮಾವು.
3, 2, 1.
ನಿಮ್ಮ ಸರಿಯಾದ ಉತ್ತರ ಮಾವು. ನಿಮ್ಮ ಮುಂದಿನ 11ನೆಯ ಪ್ರಶ್ನೆ, ಕರ್ನಾಟಕ ರಾಜ್ಯೋತ್ಸವವನ್ನು ಯಾವಾಗ ಆಚರಿಸಲಾಗುತ್ತದೆ? ನಿಮ್ಮ ಆಪ್ಷನ್ಗಳು: ಎ ಜನವರಿ 1, ಬಿ ಜನವರಿ 26, C November 8, D November 1.
3, 2, 1.
ನಿಮ್ಮ ಸರಿಯಾದ ಉತ್ತರ ನವೆಂಬರ್ 1. ಮುಂದಿನ ಪ್ರಶ್ನೆ, ಕರ್ನಾಟಕ ಧ್ವಜದ ಬಣ್ಣಗಳು ಯಾವುವು? ನಿಮ್ಮ ಆಪ್ಷನ್ಗಳು: ಹಳದಿ ಮತ್ತು ನೀಲಿ, ಕೇಸರಿ ಮತ್ತು ಹಳದಿ, ಹಳದಿ ಮತ್ತು ಕೆಂಪು, ಕೇಸರಿ ಮತ್ತು ಕೆಂಪು.
3, 2, 1.
ನಿಮ್ಮ ಸರಿಯಾದ ಉತ್ತರ ಹಳದಿ ಮತ್ತು ಕೆಂಪು. ಮುಂದಿನ ಪ್ರಶ್ನೆ, ಕರ್ನಾಟಕದ ರಾಜ್ಯಗೀತೆ ಬರೆದವರು ಯಾರು? ನಿಮ್ಮ ಆಪ್ಷನ್ಗಳು: A Da Ra Bendre, B Kuvempu, C Putina, D Masti.
3, 2, 1.
ನಿಮ್ಮ ಸರಿಯಾದ ಉತ್ತರ ಕುವೆಂಪು. ಮುಂದಿನ ಪ್ರಶ್ನೆ, ಕರ್ನಾಟಕ ಯಾವ ಆಕಾರದಲ್ಲಿದೆ? ನಿಮ್ಮ ಆಪ್ಷನ್ಗಳು: ಎ ಬಾದಾಮಿ, ಬಿ ಮಾವು, ಸಿ ಅಮೀಬಾ, ಡಿ ಗೋಡಂಬಿ.
3, 2, 1.
ನಿಮ್ಮ ಸರಿಯಾದ ಉತ್ತರ ಗೋಡಂಬಿ. ನಿಮ್ಮ 15ನೆಯ ಹಾಗೆ ಕೊನೆಯ ಪ್ರಶ್ನೆ, ಕರ್ನಾಟಕದ ರಾಜ್ಯ ಚಿಟ್ಟೆ ಯಾವುದು? ನಿಮ್ಮ ಆಪ್ಷನ್ಗಳು: ಡಾರ್ಟ್, ಸದರ್ನ್ ಬರ್ಡ್ವಿಂಗ್, ಪಗ್ ಹಾಗೆ ಕ್ವೇಕರ್.
3, 2, 1.
ಸರಿಯಾದ ಉತ್ತರ ಸದರ್ನ್ ಬರ್ಡ್ವಿಂಗ್. ಕರ್ನಾಟಕ ರಾಜ್ಯದ ಚಿಹ್ನೆಗಳ ಬಗ್ಗೆ ನೀವೆಷ್ಟು ಪ್ರಶ್ನೆಗಳಿಗೆ ಉತ್ತರಿಸಿದ್ದೀರಾ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಹೆಲ್ಪ್ಫುಲ್ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you for watching.